T V nine Real Estate Expo ಮೂರನೇ ದಿನ, ಕೊನೆಯ ದಿನ. ವೀಕೆಂಡ್ ನಲ್ಲಿ ಸಾಕಷ್ಟು ಸಂಖ್ಯೆಯ ಗ್ರಾಹಕರು ಬಂದಿದ್ದಾರೆ. ಸೊ ಅವರಲ್ಲಿ ಯಾರು ಈ ಒಂದು ಎಸ್ ಮೊಬಿಲಿಟಿ ಇವಿಯ ಅದೃಷ್ಟಶಾಲಿಗಳಾಗ್ತಾರೆ ಅನ್ನುವಂತಹ ಸಮಯವನ್ನ ನೋಡುವಂತದ್ದು ಈಗ. ಸೊ ಎಸ್ ಮೊಬಿಲಿಟಿಯ ಸಿಇಒ ರಂಗನಾಥ್ ಅವರ ಅಮೃತಹಸ್ತದಿಂದ ಒಂದು ಚೀಟಿನ ಆಯ್ಕೆ ಮಾಡಿಕೊಳ್ಳಲಾಗುತ್ತೆ. ಈ ಒಂದು ಅದೃಷ್ಟಶಾಲಿಗೆ ಎಸ್ ಮೊಬಿಲಿಟಿಯ ಇವಿಯನ್ನ ಗಿಫ್ಟ್ ಆಗಿ ನೀಡುವಂತಹ ಸಮಯ. ಅದೃಷ್ಟಶಾಲಿಯ ಹೆಸರನ್ನ ಅವರೇ ಅನೌನ್ಸ್ ಮಾಡುವಂತಹ ಸಮಯ.
Abhishek C. Winner is Abhishek C.
TV nine ಹದಿನೈದನೇ ಆವೃತ್ತಿಯ ರಿಯಲ್ ಎಸ್ಟೇಟ್ ಎಕ್ಸ್ಪೋದ ಈ ದಿನದ ವಿನ್ನರ್ ಅಭಿಷೇಕ್ ಸಿ ಅವರ mobile number double nine one six nine four one zero double five. Abhishek C ಇವತ್ತಿನ ಮೂರನೇ ದಿನದ ಒಂದು ಲಕ್ಕಿ ಡಿಪ್ ನಲ್ಲಿ ಎಸ್ ಮೊಬಿಲಿಟಿಯ ಇವಿ ಅನ್ನ ಪಡೆದುಕೊಂಡಿರುವಂತಹ ಅಭ್ಯರ್ಥಿ, ಇವತ್ತಿನ ಅದೃಷ್ಟಶಾಲಿ ಅಭಿಷೇಕ್ ಸಿ ಇವರಿಗೆ ಒಂದು ಎಸ್ ಮೊಬಿಲಿಟಿ ಇವಿಯನ್ನ ಗಿಫ್ಟ್ ಆಗಿ ನೀಡುವಂತಹ ಸಮಯ. ಕಳೆದ ಮೂರು ದಿನಗಳಿಂದ ನಡೀತಾ ಇದ್ದಂತಹ ಒಂದು ರಿಯಲ್ ಎಸ್ಟೇಟ್ ಎಕ್ಸ್ಪೋದಲ್ಲಿ ಸಾವಿರಾರು ಸಂಖ್ಯೆಯ ಗ್ರಾಹಕರು ಕೂಡ ಇಲ್ಲಿ ಆಗಮಿಸಿದ್ರು. ಅದರಲ್ಲಿ ಇವತ್ತಿನ ಮೂರನೇ ದಿನ ಹಾಗೆ ಕೊನೆಯ ದಿನದ ಒಂದು ಲಕ್ಕಿ ಡಿಪ್ ನಲ್ಲಿ ಆಯ್ಕೆಯಾಗಿರ್ತಕ್ಕಂತಹ ಗ್ರಾಹಕರನ್ನ ಕರೆದು ಅವ್ರಿಗೆ ಗಿಫ್ಟ್ ನೀಡುವಂತಹ ಸಮಯ. ಎಸ್ ಮೊಬಿಲಿಟಿಯ ಸಿಇಒ ಆಗಿರ್ತಕ್ಕಂಥ ರಂಗನಾಥ್ ಅವರು ಮಾತನಾಡಿದ್ದಾರೆ. ಸೊ ಸರ್, ಈಗ ಮೂರು ದಿನಗಳ ಒಂದು ಆ, ಕಾರ್ಯಕ್ರಮ ಸೊ ಭಾಗಿಯಾಗಿದ್ರಿ. ಸೊ ಅದೃಷ್ಟಶಾಲಿಗೆ ಗಿಫ್ಟ್ ಕೂಡ ನೀಡ್ತಾ ಇದ್ರಿ. ಈ ಒಂದು ಟಿವಿ ನೈನ್ ಆರ್ಗನೈಸೇಷನ್ ವತಿಯಿಂದ ಆಯೋಜನೆ ಆಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಸಿಕ್ಕಿರುವಂತಹ ರೆಸ್ಪಾನ್ಸ್ ಆಗಿರ್ಬೋದು, ಸೊ ಇಲ್ಲಿನ ಒಂದು ವ್ಯವಸ್ಥೆ ಆಗಿರ್ಬೋದು, ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ನೀನ್ ಹೋಗಲ್ಲ, ನಾನು ಮುಂದಕ್ಕೆ ಹೋಗ್ತೀನಿ.
ತುಂಬಾ ವರ್ಷಗಳಿಂದ ನಾನು ನೋಡ್ತಾ ಇದ್ದೀನಿ ನಿಮ್ಮ T V nine reality ಎಕ್ಸ್ಪೋದು. So ಈ ವರ್ಷ ನಿಮ್ಮ ಎಂಪ್ಲಾಯೀಸ್ ಬಂದು ನಮ್ಮನ್ನ ಕೇಳಿದ್ರು, ಆರ್ಗನೈಸೇಷನ್ ಪಾರ್ಟಿಸಿಪೇಟ್ ಮಾಡಿ ಒಂದು ಗಿಫ್ಟ್ ಕೊಡೋದಕ್ಕೆ ಇದನ್ನ ಮಾಡಿ ಅಂತ ಹೇಳಿ. ರೆಸ್ಪಾನ್ಸ್ ತುಂಬಾ ಚೆನ್ನಾಗಿ ಬರ್ತಾ ಇದೆ. ನಮಗೆ ಸಿಕ್ಕಿರೋ ಇನ್ಫಾರ್ಮೇಶನ್ ಪ್ರಕಾರ, ನಮ್ಮ ಸ್ಟಾಫ್ ಹೇಳಿರೋ ಪ್ರಕಾರ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಸೊ ನಮ್ ಕಡೆಯಿಂದ ಎಸ್ ಮೊಬಿಲಿಟಿ ಎಸ್ ಫೋರ್ ಅಂತ ಹೇಳ್ಬಿಟ್ಟು ಹೈ ಸ್ಪೀಡ್ ಎಲೆಕ್ಟ್ರಿಕ್ ಸ್ಕೂಟರ್ ನ, ಸೊ ಮೂಲತಃ ಈ ಕಂಪನಿ ಬಂದು ಬೆಂಗಳೂರಲ್ಲಿ ನಮ್ಮ ಕನ್ನಡಿಗರದೇ ಆದಂತ company. High speed electric scooter ನ ಇಲ್ಲಿ ವಿನ್ ಆದಂತವ್ರಿಗೆ ಇಶ್ಯೂ ಮಾಡ್ತಾ ಇದೀವಿ. ಸೊ ಅಪ್ರಾಕ್ಸಿಮೇಟ್ ವ್ಯಾಲ್ಯೂ ಬಂದು one lakh twenty thousand vehicle value. So ಅದನ್ನ ಈ ಅದೃಷ್ಟಶಾಲಿ ವಿನ್ನರ್ಗೆ ಹ್ಯಾಂಡ್ ಓವರ್ ಮಾಡ್ತಾ ಇದೀವಿ. ಅರೌಂಡ್ ಮೂರು ವರ್ಷ warranty, up to three three fifty kilometer range ಬರುವಂತ ಸ್ಕೂಟರ್ಸ್ ಎಸ್ ಮೊಬಿಲಿಟಿ ಇದೆ. ಸೊ ಲೈಫ್, ಡ್ಯೂರಬಿಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ಹಂಗೆ ಇಲ್ಲಿ ಬರುವಂತ ಕಸ್ಟಮರ್ಸ್ ಎಲ್ಲರೂ ಇದನ್ನ ಯುಟಿಲೈಸ್ ಮಾಡ್ಕೋಬೇಕಂತ
ಈ ಒಂದು ದಿನ ಇಲ್ಲಿ ಆಗಮಿಸಿರ್ತಕ್ಕಂತಹ ಗ್ರಾಹಕರೆಲ್ಲರೂ ಕೂಡ ಒಂದು ಲಕ್ಕಿ ಡಿಪ್ ನ ಆ, ಹಾಕಲಾಗಿತ್ತು. ಅದರಲ್ಲಿ ಒಬ್ಬ ಆ, ಗ್ರಾಹಕರಿಗೆ ಈಗ ಒಂದು ಲಕ್ಕಿ ಡಿಪ್ ನಲ್ಲಿ ಎಸ್ ಮೊಬೈಲಿಟಿ ಇವಿ ಅವ್ರಿಗೆ ಲಭಿಸಿರ್ತಕ್ಕಂಥದ್ದು. So, ಈಗಾಗಲೇ ಏನಂತಂದ್ರೆ ಎಸ್ ಮೊಬಿಲಿಟಿಯ ಸಿಇಒ ರಂಗನಾಥ್ ಅವರು ಆಯ್ಕೆ ಮಾಡಿರ್ತಕ್ಕಂಥದ್ದು. ಇವತ್ತು ಈ ಎಸ್ ಮೊಬಿಲಿಟಿ ಇವಿಯ ವಿಜೇತರು ಅಭಿಷೇಕ್ ಸಿ ಅಭಿಷೇಕ್ ಅವರು ಆಯ್ಕೆ ಆಗಿದ್ದಾರೆ. ಸೊ ಅವರು ಬಂದು ಸಿಇಒ ಅವರ ಕಡೆಯಿಂದ ಪಡಿಬೇಕು ಅಂತ ಕೇಳ್ತಿದ್ವಿ. ಅಭಿಷೇಕ್ ಟಿವಿ ಹದಿನೈದನೆಯ ಆವೃತ್ತಿಯ ರಿಯಲ್ ಎಸ್ಟೇಟ್ ಎಕ್ಸ್ಪೋದ ಕೊನೆಯ ದಿನದ ಲಕ್ಕಿ ಡಿಪ್ ನ ವಿನ್ನರ್ ಅಭಿಷೇಕ್ ಅವರಿಗೆ ನ ಹಸ್ತಾಂತರಿಸುವ ಮುಖಾಂತರ ಗಿಫ್ಟ್ ನ ನೀಡಲಾಗ್ತಾ ಇದೆ. ಸೊ ರಂಗನಾಥ್ ಅವರು ಈ ಗಿಫ್ಟ್ ನ ನೀಡ್ತಾ ಇರುವಂತದ್ದು. ಇವತ್ತಿನ ಆ, ವಿಜೇತರು. ಸೊ ಪ್ರತಿದಿನ ಕೂಡ ಗ್ರಾಹಕರಿಗೆ ವಿಶೇಷ ಉಡುಗೊರೆಗಳನ್ನ ನೀಡಲಾಗುತ್ತೆ. ಸೊ ಇವತ್ತು ಮೂರನೇ ದಿನ, ಆ, ಮೂರು ದಿನಗಳ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಇವತ್ತಿನ ವಿಜೇತರ ಅಭಿಷೇಕ್ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಆ, ಅಭಿಷೇಕ್, ಲಕ್ಕಿ ಡಿಪ್ ನಲ್ಲಿ ಆಯ್ಕೆ ಆಗಿದ್ದೀರಿ. ಸೊ ಈ ಸಿಕ್ಕಿದೆ. ಸೊ ಹೇಗೆ ಅನಿಸ್ತಾ ಇದೆ? ಸೊ ಟಿವಿ ನೈನ್ ನ ಈ ಒಂದು ಕಾರ್ಯಕ್ರಮ ಕೂಡ ಬಂದಿದ್ರಿ. ಆ, ಜೊತೆಗೆ ಅವರ ಪೇರೆಂಟ್ಸ್ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗ್ಬೇಕಂತ ಕೇಳ್ಕೊತಾ ಇದೀವಿ. ಸೊ ನೀವು ನಿರೀಕ್ಷೆ ಮಾಡಿದ್ರ? ಸೊ ಹೇಗೆ ಅನಿಸ್ತು ಅಂತ? ನಿರೀಕ್ಷೆ ಮಾಡಿರ್ಲಿಲ್ಲ. ಹಾಗೆ ಬಂದು ನೋಡ್ಕೊಂಡು ಹೋಗೋಣ ಅಂತ ಇದ್ದಿದ್ದು. ಈಗ ಅದು ಕನಸಿನ ಮನೆ ಕಟ್ಟುವವರಿಗೆ, ಸೊ Site ಕೊಡುವವರಿಗೆ ಟಿವಿ ನೈನ್ ವತಿಯಿಂದ ಒಂದು ಆ, ಒಂದು ಮೂರು ದಿನಗಳ ಕಾಲ ಒಂದು ವಿಶೇಷ ರಿಯಲ್ ಎಸ್ಟೇಟ್ ಎಕ್ಸ್ಪೋ ಆಯೋಜನೆ ಮಾಡಿದ್ವಿ. ಸೊ ಲಕ್ಕಿ ಡಿಪ್ ನಲ್ಲಿ ನಿಮ್ಮ ಬೈಕ್ ಸಿಕ್ಕಿರ್ತಕ್ಕಂಥ, ಸೊ ಹೇಗೆ ಅನಿಸ್ತಾ ಇದೆ?
ಬಹಳ ಖುಷಿ ಆಗ್ತಾ ಇದೆ. ಆಕ್ಚುಲಿ Villa ಪ್ಲಾಟ್ ನೋಡೋಣ ಅಂತ ತಗೊಳ್ಳೋಣ ಅಂತ ಬಂದ್ವಿ, ನೋಡೋಣ ಅಂತ. ಚಲ್ಗಡ್ ಹತ್ರ ಒಂದು ಅಡ್ರೆಸ್ ಇದೆ. ಆಕ್ಚುಲಿ ಹೋಗಿದ್ದ ನೋಡಕ್ಕೆ ಅಂತ. ಅಷ್ಟೊತ್ತಿಗೆ ಫೋನ್ ಬಂತು, ನಿಮ್ಗೆ ಲಕ್ಕಿ ಡಿಪ್ ಅಲ್ಲಿ ಲಾಟ್ರಿ ಬಂದಿದೆ ಬನ್ನಿ ಅಂತ. ಈ ಟಿವಿ ಟಿವಿ ನೈನ್ ರಿಯಲ್ ಎಕ್ಸ್ಪೋದವ್ರಿಗೆ ತುಂಬಾ ಧನ್ಯವಾದಗಳನ್ನ ನಾವು ಈ ಮುಖಾಂತರ. ತುಂಬಾ ಖುಷಿ ಆಗ್ತಾ ಇದೆ.
ಮೇಡಮ್, ನಿಮ್ಗೆ ಹೇಗೆ ಅನಿಸ್ತಾ ಇದೆ? ಸೊ ಮೂರು ದಿನಗಳ ಕಾಲ ಸೊ ಸಾಕಷ್ಟು ಸಂಖ್ಯೆ ಗ್ರಾಹಕರು ಬಂದ್ರು, ಬಟ್ ನಿಮಗೆ ಒಂದು ಗಿಫ್ಟ್ ಸಿಕ್ಕಿರ್ತಕ್ಕಂಥದ್ದು ನಿಮ್ಮ ಮನೆಗೆ.
ತುಂಬಾ ಖುಷಿ ಅನಿಸ್ತಿದೆ. ಆಕ್ಚುಲಿ ಬರ್ಬಾರ್ದು ಅಂತಿದ್ದೆ. ಆಮೇಲೆ ಹಸ್ಬೆಂಡ್ ಇವತ್ತು ಬಲವಂತ ಮಾಡಿ ಕರ್ಕೊಂಡ್ ಬಂದ್ರು. ಮತ್ತೆ ಬಂದ್ಮೇಲೆ.
ಖುಷಿ ಆಯ್ತು. Thank you.
Thank you, ಎಲ್ರಿಗೂ ಧನ್ಯವಾದ. ಎಸ್, ಇವತ್ತಿನ ವಿಜೇತರು ಲೈಕ್ ವಿನ್ನರ್ ಅಭಿಷೇಕ್ ಅವರಿಗೆ ಒಂದು ಎಸ್ ಮೊಬಿಲಿಟಿ ಇವಿ ಸಿಕ್ಕಿರ್ತಕ್ಕಂಥದ್ದು. ಸಾಕಷ್ಟು ಸಂಖ್ಯೆಯ ಗ್ರಾಹಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು ಅಂತ ಹೇಳ್ಬೋದು.
ಫ್ರೀ ಎಲೆಕ್ಟ್ರಿಕ್ ಸ್ಕೂಟರ್ ಸಿಕ್ಕಿದೆ Site ತಗೊಳಂತಂದು. ಸೊ ಟಿವಿ ನೈನ್ ಬಗ್ಗೆ ಆಗ್ಬೋದು, ನಮ್ಮ ಎಸ್ ಮೊಬಿಲಿಟಿ ಬಗ್ಗೆ ಆಗ್ಬೋದು, ಅಡ್ವರ್ಟೈಸ್ಮೆಂಟ್ ಜನಕ್ಕೆ ತಿಳಿಸೋದಾಗ್ಬೋದು. ಸೊ ಚೆನ್ನಾಗಿ ಅಡ್ವರ್ಟೈಸ್ಮೆಂಟ್ ಮಾಡಿ. ಇದೇ ತರ ನೆಕ್ಸ್ಟ್ ಎಕ್ಸ್ಪೋ ಯಶಸ್ಸಿನ ಹಾದಿಲಿ ನಡೀತಾ ಹೋಗ್ಲಿ, ಇನ್ನ ಸ್ಪಾನ್ಸರ್ಗಳು ಮುಂದೆ ಬರ್ಲಿ. ಸೊ ಟಿವಿ ನೈನ್ಗೂ ಹಾಗೂ ಟಿವಿ ನೈನ್ ಸಮಸ್ತ ವೃಂದಕ್ಕೂ ತುಂಬಾ ಹೃದಯದ ಧನ್ಯವಾದಗಳು.